ಸನಾತನ ಪರಂಪರೆಯ ಪ್ರಕಾರ ನೂತನ ವರ್ಷ ಯುಗಾದಿ ಆರಂಭ. ಇಂಗ್ಲೀಷ್ ಕ್ಯಾಲೆಂಡರ್ ಅನುಸಾರವಾಗಿ ಜನವರಿ 1ನೇ ತಾರೀಕು 2026ನೇ ಇಸ್ವಿಯ ಇದಕ್ಕೂ ಕೂಡ ಹೊಸ ವರ್ಷ ಅಂತ ತಿಳ್ಕೊಂಡು ನಾವು ನೀವು ಎಲ್ಲರೂ ಕೂಡ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಈ 2026ನೇ ಇಸ್ವಿಯ ಹೊಸ ವರ್ಷವು ತಮಗೆಲ್ಲರಿಗೂ ಕೂಡ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯಗಳನ್ನು ಕೊಡಲಿ. ನೂತನ ಹೊಸ ವರ್ಷ ನಿಮ್ಮೆಲ್ಲರಿಗೂ ಸುಖ ಸೌಖ್ಯಗಳನ್ನು ಅನುಗ್ರಹಿಸಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಸಂಕ್ಷಿಪ್ತವಾಗಿ ಶುಭ ಹಾರೈಸ್ತಾ ಇದ್ದೇವೆ.
ಎಲ್ಲರಿಗೂ ಕೂಡ ಹೊಸ ವರುಷದ ಶುಭಾಶಯಗಳನ್ನು ತಿಳಿಪಡಿಸುತ್ತಾ, ನೀವು ಕಂಡಿರ್ತಕ್ಕಂಥ ಕನಸುಗಳು ಈ ಹೊಸ ವರ್ಷದಲ್ಲಿ 2026ನೆಯ ವರ್ಷದಂದು ನೀವು ಕಂಡಿರ್ತಕ್ಕಂಥ ಕನಸುಗಳು ಆ ಭಗವಂತ ಬೇಗನೆ ಈಡೇರಿಸಲಿ, ಕಹಿ ಘಟನೆಗಳನ್ನು ಮರೀಲಿ, ಎಲ್ಲರೂ ಕೂಡ ಜಗತ್ತಿಗೆ ಸಮೃದ್ಧಿಯನ್ನು ಆ ಭಗವಂತ ಕರುಣಿಸಲಿ, ಬೆಳೆದಿರ್ತಕ್ಕಂಥ ಬೆಳೆಗೆ ಒಳ್ಳೆಯ ಮಾರುಕಟ್ಟೆ ಮತ್ತು ಬೆಲೆಯನ್ನು ಸಿಗಲಿ 2026ನೇ ಇಸ್ವಿಗೆ ಅಂತಕ್ಕಂಥ ಮಾತನ್ನು ಈ ಶುಭ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ.
ಹಲವಾರು ಖುಷಿ ನಿರೀಕ್ಷೆಗಳನ್ನು ಕಳೆದು 2025 ತೆರೆಗೆ ಸರಿದು 2026ನೇ ಇಸ್ವಿ ಪ್ರಾರಂಭ ಆಗಿರ್ತಕ್ಕಂಥ ಇಂಗ್ಲೀಷ್ ಕ್ಯಾಲೆಂಡರ್ನ ಈ ಹೊಸ ದಿನಗಳ ಸುಸಂದರ್ಭದಲ್ಲಿ ಇಲ್ಲಿಯವರೆಗೂ ಭಾಳಷ್ಟು ನೋವು ತೊಂದರೆಗಳನ್ನು ಭಾಳಷ್ಟು ಜನ ಕಳೆದ ವರ್ಷಗಳಲ್ಲಿ ಅನುಭವಿಸಿದ್ದಾರೆ. ಬರ್ತಾ ಇರತಕ್ಕಂಥ ಹೊಸ ವರ್ಷದಲ್ಲಿ ಅವರೆಲ್ಲರ ಬಾಳಿನಲ್ಲಿ ಜನಸಾಮಾನ್ಯರಾಗಿರ್ತಕ್ಕಂಥ ನಾಡಿಗೆ ಅನ್ನವನ್ನು ಕೊಡ್ತಕ್ಕಂಥ ರೈತನಾಗಿರ್ಬೋದು, ಜನಸಾಮಾನ್ಯರೆಲ್ಲರ ಬಾಳಿನಲ್ಲಿ ಹೊಸ ವರ್ಷದ ಬಗ್ಗೆ ಒಂದೇ ಒಂದು ಮಾತಿನಲ್ಲಿ ಹೇಳಬೇಕಾದರೆ, ಹೊಸ ವರ್ಷ ಬಾಳಿನಲ್ಲಿ ನಗೆ ಇರಲಿ, ಏಳಿಗೆಯ ದಿನ ಬರಲಿ. ಹೊಸ ವರ್ಷಗಳಲ್ಲಿ ಬಾಳಿನಲ್ಲಿ ನಗೆ ಇರಲಿ, ಏಳಿಗೆಯ ದಿನ ಬರಲಿ. ಬಂದಿರುವ ಹೊಸ ವರ್ಷ ಸರ್ವರಿಗೂ ಶುಭ ತರಲಿ ಎಂದು 2026ನೇ ಇಂಗ್ಲೀಷ್ ಕ್ಯಾಲೆಂಡರ್ನ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿ.
ನಮಸ್ಕಾರ. ನಾಡಿನ ಸಮಸ್ತ ಜನತೆಗೂ ಮತ್ತು ರಾಯಚೂರು ಜಿಲ್ಲೆಯ ಸಮಸ್ತ ನಾಗರಿಕರಿಗೂ, ನಮ್ಮ ಎಲ್ಲ ಮುಖಂಡರಿಗೂ ಮತ್ತು ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಿಗೆ ಹೊಸ ವರ್ಷದ 2026ನೇ ಶುಭಾಶಯಗಳನ್ನು ತಿಳಿಸುತ್ತಾ ಮತ್ತು ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳನ್ನು ತಿಳಿಸಿ, ಬರುವಂಥ ದಿನಗಳಲ್ಲಿ ಉತ್ತಮವಾದಂಥ ಮಳೆಯಾಗಿ ರೈತಾಪಿ ವರ್ಗಕ್ಕೆ ಒಳ್ಳೆಯ ಬೆಳೆಯನ್ನು ಬರಲಿ ಮತ್ತು ಆರೋಗ್ಯ ಭಾಗ್ಯವನ್ನು ಕೊಡಲಿ ದೇವರು ಭಗವಂತ. ಮತ್ತು ಯುವ ನಾಯಕರುಗಳಿಗೆ ಕಟ್ಟಿದಂಥ ಕನಸು ನನಸಾಗಿ ಅವರ ಭವಿಷ್ಯ ಕೂಡ ಉಜ್ವಲವಾಗಲಿ ಅಂತ ಕೂಡ ಹೇಳಿ, ಮತ್ತು ಸರ್ವ ಧಾರ್ಮಿಕಗಳು ಕೂಡ ಎಲ್ಲರೂ ಶಾಂತಿಯನ್ನು ನೆಲೆಸಿ ಸಮಸ್ತ ನಾಡಿನ ಎಲ್ಲರೂ ಕೂಡ ಒಳಿತನ್ನು ಆಗಲಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಹೊಸ ವರ್ಷದ ಮತ್ತು ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಆತ್ಮೀಯರೇ, ಸನಾತನ ಧರ್ಮದ ಪ್ರಕಾರ, ಸನಾತನ ಒಂದು ಇದ್ರ ಪ್ರಕಾರ ನಮಗೆ ಹೊಸ ವರ್ಷ ಅಂದರೆ ಯುಗಾದಿ ಪಾಡ್ಯ, ಅಲ್ಲಿಂದ ಹೊಸ ವರ್ಷ ಆಗ್ತದೆ. ಆದರೆ ಕ್ಯಾಲೆಂಡ್ರ್ ಪ್ರಕಾರ ಒಂದು 2025ರಲ್ಲಿ ಆಗು ಹೋಗುಗಳನ್ನು ನಾವು ಮುಗಿಸಿದ್ದೀವಿ. 2026 ನಿಜವಾದ ಸಂಖ್ಯೆಶಾಸ್ತ್ರದ ಪ್ರಕಾರ ನೋಡಿದಾಗ ಒಳ್ಳೆಯ ಒಂದು ವರ್ಷ ಇದೆ. ಭಗವಂತ ಎಲ್ಲರಿಗೂ ಈ ಒಂದು ಒಳ್ಳೆಯ ವರ್ಷ 2026 ಎಲ್ಲರಿಗೂ ಒಳಿತು ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಸರ್ವರಿಗೂ ಆ ಭಗವಂತ ಸುಖ, ಸಂತೋಷ, ಧನಪ್ರಾಪ್ತಿ ಎಲ್ಲವನ್ನು ಕೊಟ್ಟು ಕಾಪಾಡಲಂತ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. 2026ನೇ ಕ್ಯಾಲೆಂಡರ್ ವರ್ಷದಲ್ಲಿ ನಾಡಿನ ಜನತೆಗೆ ಮತ್ತು ರಾಯಚೂರು ಜಿಲ್ಲೆಯ ಜನತೆಗೆ ಒಂದು ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಈ ಒಂದು 2026ನೇ ವರ್ಷ ಎಲ್ಲ ಸರ್ವರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಬೇಕು. ಜೊತೆಗೆ ಮಳೆ, ಬೆಳೆ ಮತ್ತು ಎಲ್ಲ ಏನು ದರಗಳು, ಬೆಲೆಗಳೇನಿದೆಯಲ್ಲ ಒಳ್ಳೆ ಬೆಲೆಗಳು ಸಿಕ್ಕಬೇಕು ರೈತರಿಗೆ. ಜೊತೆಗೆ ಎಲ್ಲರಿಗೂ ಆರೋಗ್ಯ ಮತ್ತು ನೆಮ್ಮದಿಯನ್ನು ಕೊಟ್ಟು ಆ ಭಗವಂತ ಈ ಶ್ರೀ ಈಶ್ವರ ದೇವರು ಮತ್ತು ರೇಣುಕಾದಿ ಪಂಚ ಆಚಾರ್ಯರು, ಬಸವಾದಿ ಶಿವಶರಣರು ಹಾಗೂ ಮಹಾಸಭೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀ ಹಾನಗಲ್ ಕುಮಾರೇಶ್ವರರು ಎಲ್ಲರ ಒಂದು ಕರುಣೆ ಮತ್ತು ದಯೆ, ಆಶೀರ್ವಾದ ನಾಡಿನ ಜನತೆಯ ಮೇಲೆ ಇರಲಿ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ಮಾಡ್ತಾ, 2026ನೇ ಕ್ಯಾಲೆಂಡರ್ ವರ್ಷ ಸರ್ವರಿಗೂ ಸುಖವನ್ನು ತರಲಿ, ಸಮೃದ್ಧಿಯನ್ನು ತರಲಿ ಅಂತ ನಾನು ಆಶಿಸ್ತೇನೆ.
ಜಯಮಂಗಲಂ ಜಯ ನಮಃ ಪಾರ್ವತಿ ಪತಯೇ ಶಿವರ ಮಹಾದೇವ. ಶ್ರೀಮ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜಯ. ಶತಮಾನಂ ಭವತಿ ಶತಾಯು ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ದೀರ್ಘಮಾಯುಃ ಉತ್ತರೋತ್ತರಾಭಿವೃದ್ಧಿರಸ್ತು.
ಈ ಶುಭ ದಿನದಂದು ಜಡೆ ಸೋಮೇಶ್ವರ ಸೌಹಾರ್ದ ಸಹಕಾರಿ ತೂಗ ಪಂಚಾಂಗವನ್ನು 2026ನೇ ಇಸ್ವಿಯ ತೂಗ ಪಂಚಾಂಗವನ್ನು ನಮ್ಮ ಸೋಮವಾರಪೇಟೆ ಹಿರೇಮಠದಲ್ಲಿ ಬಿಡುಗಡೆಯನ್ನು ಮಾಡಿರ್ತಕ್ಕಂಥದ್ದು ನಮಗಂತೂ ಬಹಳಷ್ಟು ಸಂತೋಷವನ್ನು ತಂದಿದೆ. ಆ ಜಡೆ ಸೋಮೇಶ್ವರ ಹಾಗೂ ಜಗದ್ಗುರು ಪಂಚಾಚಾರ್ಯರು ಬಸವಣ್ಣನವರು ಈ ಜಡೆ ಸೋಮೇಶ್ವರ ಸೌಹಾರ್ದ ಬ್ಯಾಂಕ ಬೇಗನೆ ಬೆಳೆದು ಹೆಮ್ಮರೆ ಆಗಲಿ, ಇದಕ್ಕೆ ನಿಮ್ಮೆಲ್ಲರ ಗ್ರಾಹಕರ ಸಹಕಾರ ಸದಾಕಾಲ ಇರಲಿ ಅಂತಕ್ಕಂಥ ಮಾತನ್ನು ಈ ಶುಭ ಸಂದರ್ಭದಲ್ಲಿ ತಿಳಿಪಡಿಸ್ತಾ ಇದ್ದೇವೆ.